ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರಿ ವಿಡಿ ತ್ರೀ ಫೈವ್ ನ್ಯೂಸ್. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ನಮ್ಮ ನಾಡಿನಲ್ಲಿ ಯಾವುದೇ ಒಂದು ಚಿಕ್ಕ ಕೆಲಸದಿಂದ ದೊಡ್ಡ ಕೆಲಸ ಇದ್ದೇ ಇರುತ್ತೆ, ಮಾಡುತ್ತಾರೆ. ಏತ್ಕೋಸ್ಕರ ಕೆಲಸ ಮಾಡ್ತಾರೆ ಅಂದ್ರೆ, ತನ್ನ ಒಂದು ಪರಿವಾರ, ತನ್ನ ಹೆಂಡತಿ ಮಕ್ಕಳಿಗೋಸ್ಕರ ಒಬ್ಬ ಗಂಡನಾದವನು ಅಥವಾ ತಮ್ಮನಾದವನು, ಅಣ್ಣನಾದವನು, ಯಾರೇ ಆದವರು ಕೆಲಸ ಮಾಡ್ತಾರೆ. ಚಿಕ್ಕದಿರ್ಲಿ ಕೆಲಸ, ದೊಡ್ಡದಿರ್ಲಿ, ಆದ್ರೆ ಅವ್ರು ಏನು ಕೆಲಸ ಮಾಡ್ತಾರೆ, ಆದ್ರೆ ಏತ್ಕೋಸ್ಕರ ಮಾಡ್ತಾರೆ? ಅವರು ಸಂಬಳಗೋಸ್ಕರ ಕೆಲಸ ಮಾಡ್ತಾರೆ, ನಾಲ್ಕು ಜನರಿಗೋಸ್ಕರ ಕೆಲಸ ಮಾಡ್ತಾರೆ. ಅದೇ ಅಂತ ಜನರು ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಅವರಿಗೆ ಸತತ ಏಳು ಎಂಟು ತಿಂಗಳಿಂದ ಅವರಿಗೆ ಏನು ಮಂತ್ಲಿ ಸ್ಯಾಲ್ರಿ ಬರುತ್ತೋ, ಏನು ಪಗಾರ ಬರುತ್ತೋ, ಸಂಬಳ ಬರುತ್ತೋ ಅದು ಬರ್ತಾ ಇಲ್ಲ. ಹಾಗೆ ಅವರ ಮನೆಯ ಒಂದು ಪರಿಸ್ಥಿತಿ ಯಾವ ತರ ಇರಬಹುದು ತಾವು ಸ್ವಲ್ಪ ಯೋಚನೆ ಮಾಡಬಹುದು. ನಾವು ಯಾಕೆಂದ್ರೆ ಯಾಕೆ ಮಾತನಾಡ್ತಿದ್ವಿ ಅಂದ್ರೆ, ನಮ್ಮ ಬೀದರ್ ನಗರದಲ್ಲಿ ಏನು ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಬರುತ್ತೆ, ಆ ನೀರು ಬಿಡೋರದ ಬಗ್ಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಅವರು ಸತತ ಎರಡು ದಿವಸದಿಂದ ನೀರು ಬಿಡ್ತಾ ಇಲ್ಲ. ಹೇಗೆ ಬಿಡ್ತಾ ಇಲ್ಲ ಅಂದ್ರೆ, ನಿಜಕ್ಕೂ ಅವರಿಗೆ ಏಳು ಏಳು ತಿಂಗಳಿಂದ ಎಂಟು ತಿಂಗಳವರೆಗೆ ಅವರಿಗೆ ಒಂದು ಹಣ ದೊರೆತಿಲ್ಲ. ಅವರು ಇಂದು ನಮ್ಮ ಜೊತೆಗೆ ಮಾತಾಡಿ, ನಮ್ಮ ಸುದ್ದಿ ವಿಡಿ ತರ್ಟಿ ಫೈವ್ ಸುದ್ದಿ ವಾಹಿನಿ ತಂಡದೊಂದಿಗೆ ಮಾತನಾಡಿದಾಗ ಅವ್ರು ಏನ್ ಹೇಳಿದ್ರು ಅಂದ್ರೆ, ನಿಜಕ್ಕೂ ಸರ್, ನಾವು ಒಂದು ಏಳು ಎಂಟು ತಿಂಗಳಿಂದ ನಾವು ಸಂಬಳನೇ ಕೊಡ್ತಾ ಇಲ್ಲ. ಇದರ ಬಗ್ಗೆ ನಾವು ಉಸ್ತುವಾರಿ ಸಚಿವರೊಂದಿಗೆ ಮಾತನಾಡಿದ್ದೇವೆ, ರಹೀಂ ಖಾನ್ ಸರ್ ಅವರ ಜೊತೆ ಮಾತನಾಡಿದ್ದೀವಿ, ಹಾಗೆ ಜಿಲ್ಲಾಧಿಕಾರಿ ಅವರಿಗೂ ಸಹ ನಾವು ತಿಳಿಸಿದ್ದೇವೆ, ಹಾಗೆ ಮಹಾನಗರ ಪಾಲಿಕೆ ಏನು ಕಮಿಷನರ್ ಇದ್ದಾರೆ ಅವರಿಗೂ ಸಹ ತಿಳಿಸಿದೆ. ಯಾರು ಸಹ ನಮ್ಮ ಬಗ್ಗೆ ತಲೆ ಕೆಡಿಸ್ಕೋತಾ ಇಲ್ಲ. ನಮ್ಮ ಪರಿಸ್ಥಿತಿ ಯಾವ ತರ ಇದೆ ಅಂದ್ರೆ, ನಿಜಕ್ಕೂ ಹೇಳ್ಬೇಕಾದ್ರೆ ನಮ್ಮ ಮಕ್ಕಳಿಗೆ ಸ್ಕೂಲಿಗೆ ಫೀಸ್ ಕಟ್ಟಕ್ ಆಗ್ತಾ ಇಲ್ಲ, ಮನೆಗೆ ರೇಷನ್ ಒಯ್ಲಕ್ ಆಗ್ತಾ ಇಲ್ಲ ಅಂತ ಒಂದು ಗೋಳು ಹೊಡಿತಾ ಇದ್ರು. ನಿಜಕ್ಕೂ ಏನು ಅಂತಾರೆ, ಜಲ್ ಹಿ ಜೀವ್ ಹೈ, ಜೀವ್ ಹಿ ಜಲ್ ಹೈ ಅಂತ ಏನು ಹೇಳ್ತಾರೆ, ನಿಜಕ್ಕೂ ಅಂತ ನೀರ್ ಬಿಡೋವರಿಗೆ ಪಂಪ್ ಆಪರೇಟರ್ ಆಗಲಿ, ವಾಲ್ಮೆನ್ ಆಗಲಿ, ವಾಟರ್ ಮ್ಯಾನ್ ಆಗಲಿ, ಇಂತರ ಸಮಸ್ಯೆ ಕಡೆ ಏಕೆ ಗಮನ ಹರಿಸ್ತಾರೆ ಎಂಬುದು ಒಂದು ದೊಡ್ಡ ಸಮಸ್ಯೆ. ಅವ್ರು ಏನ್ ಹೇಳಿದ್ದಾರೆ, ಅವರು ಯಾವ್ಯಾವ ತರಹದ ಒಂದು ನೋವಿನಿಂದ ನರಳುತ್ತಾ ಇದ್ದಾರೆ, ಅವರ ಎಂಥ ಸಮಸ್ಯೆಗಳಿಂದ ಅವರು ಕೂಗಾಡ್ತಾ ಇದ್ದಾರೆ ಎಂಬುದನ್ನು ನಾವು ನಿಮ್ಗೆ ತೋರಿಸ್ತೀವಿ. ನೋಡ್ಕೊಂಡು ಬರೋಣ ಬನ್ನಿ.
ಎಲ್ಲ ನಮ್ಮ ಬೀದರ್ ಜನತೆಗೆ ನಮಸ್ಕಾರಗಳು. ನನ್ನ ಹೆಸರು ಚಂದ್ರಕಾಂತ್ ಕುಷ್ನೂರೆ. ನಾನು ಬೀದರ್ನ ನಗರಸಭೆಯಲ್ಲಿ ಮೀಟರ್ ರೀಡರ್ ಆಗಿ ಕೆಲಸ ಮಾಡುತ್ತೇನೆ. ನಮಗೆ ಎಂಟು ತಿಂಗಳಿಂದ ಸಂಬಳ ಬರ್ತಾ ಇಲ್ಲ. ಎಂಟು ತಿಂಗಳಲ್ಲಿ ಒಂದು ತಿಂಗಳದ್ದು ಮಾತ್ರ ಸಂಬಳ ಕೊಟ್ಟಿದ್ದಾರೆ. ಆದ ಕಾರಣ ಏಳು ತಿಂಗಳಾಯಿತು, ನಮಗೆ ಸ್ಯಾಲ್ರಿ ಸಿಗಲಿಲ್ಲ. ಅದಕ್ಕೋಸ್ಕರ ನಾವು ಇಲ್ಲಿ ಎಲ್ಲರೂ ಬೀದರ್ ವಾಟರ್ ಸಪ್ಲೈ ಬಂದ್ ಮಾಡಿಬಿಟ್ಟು ಇಲ್ಲಿ ಕೂತಿದ್ದೇವೆ.
ಇದ್ರ ಬಗ್ಗೆ ನೀವು ಈಗ ಏಳು ತಿಂಗಳಾಯ್ತು ಸ್ಯಾಲ್ರಿ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಿ. ಇದ್ರ ಬಗ್ಗೆ ತಾವು ಮೇಲಾಧಿಕಾರಿಗಳಿಗೆ ಏನಾರ ತಿಳಿಸಿದ್ರಿ ಅವರಿಗೆ, ಸ್ಯಾಲ್ರಿ ಸ್ಯಾಲ್ರಿ ಯಾಕೆ ಮಾಡ್ತಾ ಇಲ್ಲ ಅಂದ್ಬಿಟ್ಟು?
ಹಾಂ ರೀ, ಎಲ್ಲರೂ.
ನಮ್ಮ ಮೇಲ ಅಧಿಕಾರಿಗಳಿಗೆ, ನಮ್ಮ ಸಿ ಎಮ್ ಸಿ ಅಧ್ಯಕ್ಷ ಅವರಿಗೂ ತಿಳಿಸಿದ್ದೇವೆ, ಉಪಾಧ್ಯಕ್ಷ ಅವರಿಗೂ ತಿಳಿಸಿದ್ದೇವೆ, ಮತ್ತು ನಮ್ಮ ಉಸ್ತುವಾರಿ ನಮ್ಮ ಈಶ್ವರ್ ಖಂಡ್ರೆ ಅವರಿಗೂ. ಭಾಲ್ಕಿಗೆ ಸುಮಾರು ಮೂವತ್ತು ವೆಹಿಕಲ್ಸ್ ತಗೊಂಡು ಹೋಗಿ ಭೇಟಿ ಮಾಡಿ ಬಂದಿದ್ದೇವೆ. ಸುಮಾರು ಎರಡು ಮೂರು ಸಾರಿ ರಹೀಮ್ ಖಾನ್ ಅವರಿಗೂ ಹೇಳಿದ್ದೀವಿ, ನಮ್ಮ ಬೀದರ್ನ ಡಿ ಸಿ ಮೇಡಮ್ ಅವರಿಗೂ ಹೇಳಿದ್ದೀವಿ. ಅವರ ಒಂದು ಇದರಲ್ಲೂ ತಂದು ಎಲ್ಲರಿಗೂ ಕೇಳದೇನೆ ಈಗ ಒಂದು ನಾವು ಎಲ್ಲ ಕಡೆ ವಾಟರ್ ಸಪ್ಲೈ.
ಸರ್, ಏನು ಅವರಿಗೇನೋ ನೀವು ಜಿಲ್ಲಾ ಉಸ್ತುವಾರಿ ಆಗಲಿ, ಜಿಲ್ಲಾಧಿಕಾರಿ ಆಗಲಿ, ನಿಮ್ಮದು ನಗರಸಭೆ ಅಧ್ಯಕ್ಷರಾರು ಅವರಿಗೆಲ್ಲ ಹೇಳಿದ ದಿವ್ಸ ಎಷ್ಟು ದಿವಸ ಆಯ್ತು ಸರ್ ಅವರಿಗೆ ನೀವು ಇದನ್ನ ಮೆಸೇಜ್ ಕೊಟ್ಟು?
ಅವರಿಗೆ ಸುಮಾರು ನಾವು ಮೂರು ತಿಂಗಳಿಂದ ಹೇಳ್ತಾನೆ ಬರ್ತಾ ಇದ್ದೀವಿ.
ಅವ್ರು ಏನು ಆಶ್ವಾಸನೆ ಕೊಟ್ಟಿದ್ದಾರೆ ಸರ್ ತಮಗೆ?
ಮಾಡ್ತೀವಿ, ನಿಮ್ಮ ಕೆಲಸ ಮೇಲೆ ನೀವು ಹೋಗಿ ಅಂತ ಹೇಳಿದರು.
ಹ್ಮ್
ಹಿಂದುಗಡೆ ನಾವು ಎರಡು ಮೂರು ಸಾರಿ ಇದೇ ರೀತಿ ಬಂದ್ ಮಾಡಿದ್ದೀವಿ.
ಹ್ಮ್
ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಬಿಟ್ಟು ಇಲ್ಲಿವರೆಗೂ ನಮಗೆ ಸ್ಯಾಲ್ರಿ ಕೊಡಲಿಲ್ಲ.
ಹ್ಮ್
ಆದ ಕಾರಣ ಈವಾಗ ಏನು ನಾವು ಎಲ್ಲ ಆಫ್ ಮಾಡಿದ್ದೇವೆ. ಎಲ್ಲಿವರೆಗೂ ನಮ್ಮ ಸ್ಯಾಲ್ರಿ ಬರಲ್ಲ, ನಾವು ಅಲ್ಲಿ ತನಕ ಬೀದರ್ಗೆ ವಾಟರ್ ಸಪ್ಲೈ ಮಾಡುವುದಿಲ್ಲ.
ಪಂಪ್ ಆಪ್ರೇಟರ್ ಕರೆಕ್ಟಾಗಿ ಎಂಟು ತಿಂಗಳು ಐತ್ರಿ ಸರ್, ಸ್ಯಾಲ್ರಿನೇ ಇಲ್ಲ.
ಹ್ಮ್ ಹ್ಮ್
ನಮ್ಮ wall man, water man, pump operator ಐವತ್ನಾಲ್ಕು ಜನ ಇದ್ದೇವೆ ರೀ ಸರ್. ಐವತ್ನಾಲ್ಕು ಜನ ಎರಡು ಕೋಟಿ ಮೂವತ್ತು ಲಕ್ಷ ನಮ್ಗೆ ಬಿಲ್ ಕಲೆಕ್ಟ್ ಮಾಡಿ ಬ್ಯಾಂಕ್ ಅವ್ರಿಗೆ ಅಕೌಂಟಿಗೆ ಹಾಕ್ಯಾರ ರೀ ಸರ್, ಸಿ ಎಮ್ ಸಿ ಆಫೀಸಾಗ.
ಹ್ಮ್ ಹ್ಮ್
ಮತ್ತು ಅದ್ರ ಬಾದ್ ಮೂರು ತಿಂಗಳು ಅವ್ರ ಪೇಮೆಂಟ್ ಆಗ್ಯದ ರೀ ಸರ್, ಬೇರೆ ಹುಡುಗರ್ದು.
ಹ್ಮ್
ನಮ್ಮ ಆಗ್ತಾ ಇಲ್ಲ ರೀ ಸರ್ ಪೇಮೆಂಟ್. ಮತ್ತು ರಾತ್ರಿ ಕಂಟಿನ್ಯೂ ಡ್ಯೂಟಿ ಮಾಡ್ತೀವಿ ಸರ್ ನಾವು. ರಾತ್ರಿ ಒಂದು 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 ತಾಸು ಅದು ಆಲಮ್ ಹಾಕೋದು ಮಿಸ್ ಆಯ್ತು ಅಂದ್ರೆ ಫೋನ್ ಮಾಡ್ತಾರೆ ಸರ್, ಯಾಕೆ ಆಲಮ್ ಹಾಕಿಲ್ಲ ಅಂತ, ನೀರು ಖರಾಬ್ ಹೊಂಟದ್ದು ಫೋನ್ ಮಾಡ್ತಾರೆ ಸರ್.
ಹ್ಮ್
ಒಂದು ತಾಸು ಒಂದು ದೀಡ್ ತಾಸು ಆಯ್ತು ಅಂದ್ರೆ ಫೋನ್ ಮಾಡ್ತೀವಿ, ಒಂದು ತಾಸು ಮಿಸ್ ಆದ್ರೆ ಫೋನ್ ಮಾಡ್ತಾರೆ ಸರ್.
ಹ್ಮ್
ದಸರಾ ಆಯಿತು, ದೀಪಾವಳಿ ಆಯಿತು, ಎಲ್ಲ ಐತ್ರಿ ಸರ್.
ಹ್ಮ್
ಆಲ್ರೆಡಿ ನಮ್ದು ಎಷ್ಟು ಏನಂದ್ರೆ ರೋಡಿಗೆ ಬಂದದ್ರಿ ಜಿಂದಗಿ. ಅದು ನಾವು ಪೇಮೆಂಟ್ ಆಗಸ್ತನ ಶ ನೀರು ಸರಬರಾಜು ಮಾಡಂಗೇ ಇಲ್ಲ ಟೋಟ್ಲಿ ಸರ್. ಹ್ಞೂ.
है। मैं बीदर से आता हूँ यहाँ पे डेली काम करने के लिए, डे नाइट ड्यूटी है। अब करीब आठ सात महीने से आठ महीने से हम काम कर रहे हैं यहाँ पे। एक महीने का पेमेंट करे सर और सात महीने का नहीं करे। डेली आने जाने जो भी है घर का खर्चा हुए आठ महीने मिनिमम चार सौ पाँच सौ खर्चा है। हम्म? हम सात सात महीने आठ आठ महीने कैसा काम करना सर, ये बोलो आप। टोटली अगर हम गए वहाँ पे पूछने गए, नहीं ये कौन है, तुम नहीं पहचानते, तुम्हारा क्या है, तुम आओ फिर बाद में।
ऐसा जो ऐसा जो बात बोल रहे हैं ना आपको, कौन बोले वैसा?
हम्म ये सब ऑफिस में गए जब बोले सर, अब उनका इनका नहीं बोल सकते सर।
सी एम सी में, सी एम सी में।
सी एम सी में गए, डी सी ऑफिस में गए, हाँ कहीं पे भी गए हम, टोटली रिस्पांस नहीं है।
हम्म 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 खाली काम करना जाना।
यहाँ पे आ रहे हैं हम काम करने, हाँ काम करना जाना, काम करे के बाद जाके हम पूछ रहे तो क्या बोल रहे, क्या काम करे तुम, हम काम नहीं करे।
हम्म
सोच इतना इतने दिन से हम वहाँ पे, मतलब उनको पानी गया क्या सर वहाँ पे?
हम्म हम्म हम्म।
हम्म? कैसा करना हमारी ज़िंदगी, कैसा करना? हमारे को भी चार बच्चे हैं, हाँ स्कूल को फीस है, उनका एक जो भी एक्सपेंडिचर है कहाँ से लेके आना सर बोलो। यहाँ पे हम काम करने आए तो किस लिए आए? हम्म? पैसों के लिए है ना हम, कुछ करना, कुछ करके हमारी फैमिली ज़िंदगी को हम करना। किसी के माँ बाप है, किसी के गरीब बच्चे हैं, मतलब जो भी है एक फैमिली है। यहाँ पे जितने भी काम कर रहे हैं सबको एक फैमिली है। हम्म? अगर इन्होंने सात सात महीने पेमेंट नहीं दिए तो इनका घर कैसा चलना वो बोलो। इवन पकड़ मेरे को पकड़ के बता रहा हूँ मैं, अब इसका क्या करते क्या नहीं, सोल्यूशन कुछ एक होना। ये C M C madam, C M C sir, commissioner sir करते या फिर डी सी मैडम करते या फिर आप करते, कुछ भी एक सोल्यूशन निकाल के हम देना। हम किसी के पास जाते नहीं, हमारे तक सभी आना। हाँ, आज तक हम सब जाके आए, अब यहाँ पे हमारे को जब तक हमारा सोल्यूशन नहीं निकलता बीदर को पानी नहीं जाएगा। हाँ, यही है, दूसरा और कुछ भी नहीं है हमारा जो है। और at a time six month का जो सैलरी बचे हुआ है हमारा, सेवन मंथ का, सेवन मंथ का सैलरी पूरा करना, ये हमारे कुछ भी लिख के देना या फिर कुछ करना। और वन वीक के अंदर अगर कर रहे बोले तो हम आज ही चालू करते। वन वीक के अंदर जो कौन भी है आना, एम एल ए हो या फिर सी एम सी का कमिश्नर हो, डी सी हो, कोई भी हो दो आना, आके हमारे को एक लेटर राइटिंग में देना।
ಉಸ್ತುವಾರಿ ಹೋ.
आठ दिन में हम सैलरी कर रहे हैं आपका, आप चालू करो बोलो, हम आज ही चालू करते, आठ दिन में हमारा पेमेंट हो जाना।
ನನ್ನ ನನ್ನ ಹೆಸರು ಕಲ್ಲಪ್ಪ ಫುಲೆ. ನಾನು ವಾಟರ್ ಮ್ಯಾನ್ ವಾಲ್ಮ್ಯಾನ್ ಇದ್ದೀನಿ. ಮತ್ತು ನಾವು ನನ್ನ ನನ್ನ ನಮ್ಮ ಸಮಸ್ಯೆ ಏನಂತಂದ್ರೆ, ಎಂಟು ತಿಂಗಳಿಂದ ಸ ಸ್ಯಾಲ್ರಿ ಆಗ್ತಾಯಿಲ್ಲ, ವೇತನ ಬ ಸ್ಯಾಲ್ರಿ ಬರ್ತಾಯಿಲ್ಲ.
ಕಲ್ಲಪ್ಪ ಅವರೇ, ನಿಮ್ಮ ಸಮಸ್ಯೆ ಏನದ?
ಅದರ ಸಲುವಾಗಿ ನಮ್ಮ ನಮ್ಮ ಮಕ್ಕಳಿಗೆ ಶಾಲೆಯಲ್ಲಿ ಹಾಕೀವಿ. ಅದು ಶಾಲೆ ಬಿಲ್ ಕಟ್ಟಲ್ ಸಲುವಾಗಿ ನಮ್ಮ ಮಕ್ಕಳಿಗೆ ಪ ಹೊರಗಡೆ ಕಳಿಸ್ತಾ ಇದ್ದಾರೆ. ಮತ್ತು ಹೊರ್ಗದಲ್ಲಿ ನಮ್ಮ ಮಕ್ಕಳಿಗೆ ಅಪಮಾನ ಆಗ್ತಾಯಿದೆ. ಅವ್ರು ಬಂದು ಮನ್ಯಾಗ ಅಳ ಅಳ ತೋಡಲತ್ತಾರ ಅವರು. ಅದ್ರ ಸಲುವಾಗಿ ನಾವು ಅನೇಕ ಬಾರಿ ಸ ರಹೀಮ್ ಖಾನ್ ಸರ್ರಿಗೆ ಭೇಟಿಯಾಗೀವಿ, ಈಶ್ವರ್ ಖಂಡ್ರೆ ಸರ್ರಿಗೆ ಭೇಟಿಯಾಗೀವಿ, ಡಿ ಸಿ ಮೇಡಮರಿಗೆ ಭೇಟಿಯಾಗೀವಿ, ಕಮಿಷ್ನರ್ ಸರ್ರಿಗೆ ಭೇಟಿಯಾಗಿ. ಈ ಕಮಿಷ್ನರ್ ಸರ್ರಿಗೂ ಮೊದಲು ಬಂದವ್ರಿಗೂ ಎರಡು ಮೂರು ಸರಿ ಭೇಟಿಯಾಗಿವು, ಇವಾಗ ಬಂದವ್ರಿಗೂ ಎರಡು ಸಲ ಭೇಟಿಯಾಗಿವಿ. ಕೊಟ್ಟಾಗ ಒಂದು ಬರೀ ಹದಿನೈದು ಹದಿನೈದು ದಿವಸ ಅವ್ರದ್ದು ಇದು ಹೇಳ್ತಿದ್ರು. ಅದ್ರ ಆಗಿ ಅದು ಆದರೂ ಕೂಡ ನಾವು ಮೊನ್ನೆ ಇಪ್ಪತ್ತಾರನೇ ತಾರೀಕಿಗೆ ಅವರಿಗೆ ಮತ್ತು ನಾವು ಈ ಥರ ಬಂದ್ ಮಾಡ್ತಾ ಇದ್ದೀವಿ, ಎಲ್ಲರೂ ಒಂದು ಕಡೆನೇ ಕೂಡ್ತಾ ಇದ್ದೀವಿ ಅಂತಂದು ಅವರಿಗೆ ಪತ್ ಎಲ್ಲರಿಗೆ ಹೇಳಿದೆವು. ಆದರೂ ಕೂಡ ಅವ್ರು ಯಾರೂ ನಮಗೆ ಇದು ರೆಸ್ಪಾನ್ಸ್ ಕೊಟ್ಟಿಲ್ಲ.
ಈಗ ನೀವು ಎಷ್ಟು ದಿವಸ ಇರೋದು ಕೆಲಸ ಮಾಡ್ದೇನೆ ಕೂತೀರಿ?
ನಾವು ಕೆಲ್ ನಾವು ನಿನ್ನೆಯಿಂದ ಈಗ ಇವತ್ತು ಇಂದಿಗೆ ಎರಡು ದಿವಸ ಆಗ್ತದೆ.
ಹೌದೇನು?
ಹೌದು ರೀ.
ಈಗ ಅಂದ್ರೆ ಅಲ್ಲಿವರೆಗೆ ಇನ್ನ ನಿನ್ನೆಯಿಂದ ಇಲ್ಲಿ ತನಕ ಯಾರೂ ಬಂದಿಲ್ಲ, ನಿಮ್ಮ ಬಗ್ಗೆ ಯಾರೂ ಕಾಳಜಿ ವಹಿಸಿಲ್ಲ.
ಯಾರನ್ನೂ ಇಲ್ಲಿಗೆ ಬಂದಿಲ್ಲ ನೋಡ್ರಿ, ಕಾಳಜಿ ವಹಿಸಿಲ್ಲ
ಅಂದ್ರೆ ಈಗ ನೀವು ಎಲ್ಲಿವರೆಗೆ ಕೂಡ್ತೀರಿ ಇಲ್ಲಿ ಕೆಲಸ ಮಾಡಲ್ದೇನೆ?
ನೋಡ್ರಿ. ಈಗ ನಮ್ಗೆ ವೇತನ ಶ ಮಾಡೋವರೆಗೂ ನಾವು ಕೂಡ್ತೀವಿ ರೀ.
ನಮಸ್ಕಾರ, ನನ್ನ ಹೆಸರು ಶಾಂತಯ್ಯ ಸ್ವಾಮಿ. ನಾನು ವಾಟರ್ಮ್ಯಾನ್ ಆಗಿ ಕೆಲಸ ಮಾಡುತ್ತಿದ್ದೇನೆ. ಸುಮಾರು ಎಂಟು ತಿಂಗಳಿಂದ ನಮ್ಮ ಸ್ಯಾಲ್ರಿ ಆಗ್ತಾ ಇಲ್ಲ. ಸ್ಯಾಲ್ರಿ ಆಗದ ಕಾರಣ ನಮಗೆ ಬೈಕ್ ತೊಗೊಂಡು ನೀರು ಸರಬರಾಜು ಮಾಡೋಕೆ ಪೆಟ್ರೋಲ್ಗೂ ತಕ್ಲೀಫ್ ಆಗ್ಲತ್ತದ, ಬೈಕ್ಗೆ ಪೆಟ್ರೋಲ್ನಿಗೂ. ಅದೇ ಥರ ನಮ್ಮ ಮಕ್ಳಿಗಾಗಲಿ ಶಾಲೆ ಫೀಸ್ ಕಟ್ಟೋಕ್ಕೂ ದುಡ್ಡಿಲ್ಲ. ಮಕ್ಳಿಗೆ ಹೊರಗೆ ನಿಂದಿರ್ಸ್ತಾ ಇದ್ದಾರೆ, ಅವ್ರಿಗೂ ತಕ್ಲೀಫ್ ಆಗ್ಲತ್ತದ. ನಾವು ಕೆಲಸ ಮಾಡ್ತಾ ಇದ್ದೀವಿ, ಸತತವಾಗಿ ಡೇ ನೈಟ್ ಕೆಲಸ ಮಾಡ್ತಾನೆ ಇದ್ದೀವಿ. ಯಾರೋ ಇದ್ರ ಬಗ್ಗೆ ಎಲ್ಲ ಅಧಿಕಾರಿಗಳಿಗೆ ಹೋಗಿ ಮನವಿ ಮಾಡ್ಕೊಂಡಿವಿ ನಾವು, ಈ ಥರ ನಮ್ಮ ಸ್ಯಾಲ್ರಿ ಆಗ್ತಾ ಇಲ್ಲ ಸರ್, ಈ ಈ ಇಷ್ಟು ದಿವಸ ಆಯಿತು, ಇಷ್ಟು ಇಂತಿಷ್ಟು ತಿಂಗಳಾಯಿತು ಅಂತಂದು. ಅದನ್ನು ಯಾರೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಾವು ಈಶ್ವರ್ ಹೋಗಿ ಮನವಿ ಪತ್ರ ಕೊಟ್ಟಿವಿ, ಈ ಥರ ಸ್ಯಾಲ್ರಿ ಮಾಡ್ತಾ ಇಲ್ಲ ಸರ್ ನಮ್ಮದು, ಸ್ವಲ್ಪ ಹೇಳಿ ಅಂತ. ಆಮೇಲೆ ನಮ್ಮದು ರಹೀಮ್ ಖಾನ್ ಸಾಬ್ರ ಹತ್ರನೂ ಹೋಗೀವಿ, ಅವ್ರಿಗೂ ಮನವಿ ಪತ್ರ ಕೊಟ್ಟು ಸರ್ ಇಂತಿಷ್ಟು ದಿವಸ ಆಯಿತು, ಇಂತಿಷ್ಟು ತಿಂಗಳಾಯಿತು, ನಮಗೆ ಸ್ಯಾಲ್ರಿ ಆಗ್ತಾ ಇಲ್ಲ, ನಮಗೆ ಓಡಾಡೋಕ್ಕೂ ತೊಂದರೆ ಆಗ್ತಾ ಇದೆ, ಮನೆ ನಡ್ಸೋಕ್ಕೂ ತೊಂದರೆ ಆಗ್ತಾಯಿದೆ. ಅದೇ ರೀತಿ ನಮ್ಮ ಮಕ್ಕಳಿಗೂ ತೊಂದರೆ ಆಗ್ತಾಯಿದೆ. ಸ್ಕೂಲಲ್ಲಿ ಫೀಸ್ ಕಟ್ಟೋದ ಕಾರಣ ಅವ್ರಿಗೆ ಹೊರಗಡೆ ಹಾಕ್ತಾ ಇದ್ದಾರೆ ಅಂತ ಈ ಥರ ನಮ್ಮದು ಎಲ್ಲ ಅನಿಸಿಕೆಗಳನ್ನು ಅವ್ರ ಹತ್ರ ಹೇಳ್ಕೊಂಡಿವಿ. ಆದರೂ ಯಾರೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಮೊದಲಿದ್ದ ಕಮಿಷ್ನರ್ ಅವ್ರಿಗೂ ಮೂರು ಸರ್ತಿ ಹೋಗಿ ಲೆಟರ್ ಅದು ಕೊಟ್ಟಿವಿ. ಅವ್ರು ಹೋದ್ಮೇಲೆ ಮೊನ್ನೆ ಇವ್ರು ಹೊಸದಾಗಿ ಬಂದಿರೋ ಕಮಿಷ್ನರ್ ಅವರಿಗೂ ಲೆಟರ್ ಕೊಟ್ಟಿವಿ. ಅವ್ರು ಒಂದು ಹದಿನೈದು ದಿವಸ ಹತ್ತು ಹದಿನೈದು ದಿವಸ ಟೈಮ್ ಕೇಳಿದ್ರು. ಆಯ್ತಪ್ಪ, ಸಡನ್ಲಿ ಈಗ ನಾವು ಹೊಸದಾಗಿ ಬಂದಾರ ಅಂತಂದು ಅವ್ರದ್ದು ಒಂದು ಟೈಮ್ ಕೇಳಿದ್ಕೂ ನಾವು ಒಪ್ಕೊಂಡಿವಿ. ಒಪ್ಕೊಂಡು ಇದು ಮಾಡಿದ್ವಿ, ತಿಂಗಳಾಯ್ತು ಸರ್. ಮತ್ತೆ ಹೋದ್ರೂ ಅವ್ರು ಏನೂ ರೆಸ್ಪಾನ್ಸ್ ಇಲ್ಲ. ಮೊನ್ನೆ ನಾವು ಏನು ಮಾಡಿದೀವಿ, ಎಲ್ಲರೂ ಕಲ್ತು ಹೋಗಿ ಲೆಟರ್ ಕೊಟ್ಟಿವಿ. ಸರ್, ಈ ಥರ ಮಾಡಿದ್ರೆ ನಾವು ಈ ಥರ ಇಂತಿಷ್ಟು ಈ ಡೇಟಿನಿಂದ ನಾವು ನೀರು ಸರಬರಾಜು ಮಾಡಂಗಿಲ್ಲ, ನಾವು ಕೆಲಸ ಮಾಡಂಗಿಲ್ಲ ಅಂತ ಲೆಟರ್ ಕೊಟ್ಟು ಎರಡು ದಿವಸ ಆಯ್ತು ಇವತ್ತಿಗೆ ಸರ್. ಯಾರೂ ಬಂದಿಲ್ಲ. ಇವ್ರು ಯಾಕೆ ನೀರು ಬಂದ್ ಮಾಡ್ಯಾರ, ಎದ್ರ ಕಡೆಯಿಂದ ಒಂದು ನಮ್ಮ ಸಮಸ್ಯೆ ಕೇಳಕ್ಕೆ ಇಲ್ಲಿ ತನಕ ಯಾರೂ ಬಂದಿಲ್ಲ ಸರ್.
ಇಲ್ಲಿ ಒಟ್ಟು ನೀವು ವಾಟರ್ ಮ್ಯಾನ್ ಎಷ್ಟು ಜನ ಇದ್ರಿ?
ನಾವು ವಾಟರ್ ಮ್ಯಾನ್ ನೋಡಿ ಸರ್, ಒಂದು ಮೂವತ್ತು ಜನ ವಾಟರ್ ಮ್ಯಾನ್ ಇದ್ದೀವಿ ರೀ.
ಹ್ಮ್
ಹದಿನೈದು ಜನ ಇದ್ದೀವಿ ಸರ್. ಮತ್ತು ಅದರಲ್ಲಿ ಆಪ್ರೇಟರು ಹದಿನೆಂಟು ಜನ ಇದ್ದೀವಿ ಸರ್. ಆಮೇಲೆ ಕಸ್ಟಮರ್ ಕೇರ್ ಡಿಪಾರ್ಟ್ಮೆಂಟ್ ಎರಡು ಜನ ಸರ್. ಬಿಲ್ ರೀಡರ್ಸು ಹನ್ನೊಂದು ಜನ ಸರ್. ವಾಟರ್ ಸರ್ ಮೂರು ಜನ ಸರ್. ಅಸಿಸ್ಟೆಂಟು ಟೆಕ್ನಿಕಲ್ ಫಿಟ್ಟರು ಎರಡು ಜನ ಸರ್. ಮತ್ತು ಫಿಟ್ಟರು ಮೂರು ಜನ ಇದ್ದೀವಿ ಸರ್.
ಒಟ್ಟು ಎಷ್ಟು ಜನ ಇದ್ರಿ ಇಲ್ಲಿ?
ಟೋಟಲ್ ಐವತ್ನಾಲ್ಕು ಜನ ಇದ್ದೀವಿ ಸರ್ ನಾವು ಕೆಲಸ ಮಾಡೋರು. ಐವತ್ನಾಲ್ಕು ಜನದು ಏಳು ತಿಂಗಳಾಯ್ತು ಸರ್, ಸ್ಯಾಲ್ರಿನೇ ಇಲ್ಲ.
ನೀವು ಯಾವ್ಯಾವ ಏರಿಯಾಕ್ಕೆ ನೀರು ಎಷ್ಟು ಜನ ಬಿಡ್ತೀರ? ಯಾವ ಏರಿಯಾಕ್ಕೆ ಹೋಗ್ತಾವ ನೀರು?
ನಾ ಬಿಡೋ ಏರಿಯಾ ಸರ್, ನಾನು ಮೋಹನ್ ಮಾರ್ಕೆಟಿಂದ ಇದು ಆಟೋ ನಗರಲ್ಲಿ ಜೈ ಭೀಮ್ ನಗರ್ ತನ ನಮ್ಮ ಸಪ್ಲೈ ಬರ್ತದೆ ಸರ್.
ಹ್ಮ್
ಮೋಹನ್ ಮಾರ್ಕೆಟ್, ಶಿವನಗರ್, ದೇವಿ ಕಾಲೋನಿ ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಅಲ್ಲಿಂದ ಹಿಡ್ಕೊಂಡು ಜೈ ಭೀಮ್ ನಗರ್ ತನ ಬರ್ತದೆ ಸರ್. ಆಟೋ ನಗರಲ್ಲಿ Jai Bhim Nagar police quarters back side ಇರೋದು, ಅಲ್ಲಿ ತನ ನಮ್ಮ ಸಪ್ಲೈ ಬರ್ತದೆ ಸರ್. ಅಲ್ಲಿ ತನ ನಾವು ಮೂರು ಜನ ಓಡಾಡ್ತೀವಿ ಸರ್. ನಾನು, ಕಲ್ಲಪ್ಪ, ಆನಂದ್ ಅಂತ.
ಹ್ಮ್ ಮತ್ತು ಮಿಕ್ಕೆ ಬಡಾವಣೆಗಳಿಗೆಲ್ಲ ಯಾರು ಹೋಗ್ತಾರೆ?
ಮಿಕ್ಕೆ ಬಡಾವಣೆಗಳಿಗೆಲ್ಲ ನಮ್ಮ ವಾಟರ್ ಮ್ಯಾನ್ ಅವ್ರದವ್ರದ್ದೇ ಅಂತಂದು ಈ ಇಂತಿಷ್ಟು ಈ ಟಾಕಿನಿಂದ ಇಲ್ಲಿವರೆಗೂ ಅಂತಂದು ಅವ್ರದವ್ರಿಗೆ ಒಪ್ಸಿಂದವ್ ಸರ್. ಆ ಕಡೆ ಗುಂಪ, ಆ ಕಡೆ ಎಲ್ಲ ಬೇರೆ ಬೇರೆ ಹಾಗೆ.
ಡೈಲಿ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಬಿಡ್ತೀರಿ ನೀರು?
ನೋಡಿ ಸರ್, ಬೆಳಗ್ಗೆ ಮುಂಜಾನೆ ಸ್ಟಾರ್ಟ್ ಮಾಡಿದೆ ಅಂದ್ರೆ ಸಾಯಂಕಾಲ ಎಂಟು ಎಂಟೂವರೆ ತನಕ ಕಂಟಿನ್ಯೂ ನೀರು ರನ್ನಿಂಗ್ ಇರ್ತದೆ ಸರ್. ಏರಿಯಾ ವೈಸ್ ಎಂಟು ಎಂಟೂವರೆಯಿಂದ ಮತ್ತೆ ನೈಟ್ ಡ್ಯೂಟಿ ಇದ್ದವರು ಟಾಕಿ ಲೋಡ್ ಮಾಡ್ಕೋತೀವಿ ಸರ್. ಬೆಳಗ್ಗೆ ಆರು ಏಳುವರೆ ತನಕ ಲೋಡಿಂಗ್ ಮಾಡ್ಕೋತೀವಿ ಸರ್.
ನನ್ನ ಹೆಸರು ರಮೇಶ್ ಸರ್. ಪಂಪ್ ಆಪ್ರೇಟ್ರ್ ಅಂದ್ರೆ ಎಲೆಕ್ಟ್ರಿಕಲ್ ಮಾಡ್ತೀನಿ ಸರ್. ಕೆಲವೇ ಏಳು ತಿಂಗಳಿಂದ ಎಂಟು ತಿಂಗಳಿಂದ ಪೇಮೆಂಟ್ ಆಗಿಲ್ಲ. ಅದರಲ್ಲಿ ಒಂದು ತಿಂಗಳು ಪೇಮೆಂಟ್ ಮಾಡ್ರೆ ಏಳು ತಿಂಗಳದು ರೊಕ್ಕಸ್ಕೊಂತಾರೆ ಸರ್. ಫಸ್ಟು ಈಶ್ವರ್ ಖಂಡ್ರೆ ಅವ್ರ ಬಲ್ಲಿ ಹೋದೆವು, ಸೆಕೆಂಡು ರಹೀಮ್ ಖಾನ್ ಅವ್ರ ಬಲ್ಲಿ ಹೋದೆವು, ಅಲ್ಲಿಂದ ರಮ್ಯಾ ಮೇಡಮ್ ಅವ್ರು ಬಂದರು, ಅವ್ರ ಹತ್ರ ಹೋದೆವು. ಸೆಕೆಂಡು ಎ ಸಿ ಸಾಬ್ರಿಗೆ ಕೊಟ್ಟರು ಸರ್. ಎ ಸಿ ಸಾಬ್ರು ಎರಡು ತಿಂಗಳು ಮಾಡ್ತಾ ಅಂದರು ಪೇಮೆಂಟು. ಅದ್ರ ಬಾದ್ ಅವ್ರು ಭೀ ಮಾಡಿಲ್ಲ. ಈಗ ಹೊಸ I S F ಸಾಬ್ರ ಬಲ್ಲಿ ಹೋದರು, ಮಾಡ್ತಪ್ಪ ಉಸೂಲು ಮಾಡಿರಿ, ನೀವು ಬಿಲ್ ವಸೂಲು ಮಾಡಿರಿ, ಇಷ್ಟು ಮಾಡಿರಿ ಅಂದರು. ಎರಡು ಕೋಟಿ ಮೂವತ್ತು ಲಕ್ಷ ರೂಪಾಯಿ ವಸೂಲು ಮಾಡ್ದೇವು ಸರ್. ಅದ್ರ ಮೇಲೆ ಭೀ ಕೊಡ್ಲಿಕ್ಕೆ ತಯಾರಿಲ್ಲ ಸರ್. ಮುಂಜಾನೆ ಕೊಡ್ತೇವೆ ಅಂತಾರೆ, ಬರ್ದಿಕ್ತಾರೆ ರೈಟಿಂಗ್ದಾಗ. ಮಧ್ಯಾಹ್ನ ಹೋದ್ರೆ ಮೆಟ್ರೋ ಚೇಂಜ್ ಆಯ್ತು ಸರ್. ಮಧ್ಯಾಹ್ನದಿಂದ ಒಂದು ಮೆಟ್ರೋ, ಮುಂಜಾನೆ ಒಂದು ಮೆಟ್ರೋ. ಮತ್ತು ಹಿಂದಿಂದ ಹೋದೇವು ಅಂದ್ರೆ ನೀವು ಯಾರ ಬಲ್ ಮಾಡತ್ತೀರಪ್ಪ, ಎ ಡಬ್ಲ್ಯೂ ಬಲ್ ಹೋಗ್ರಿ, ಎ ಡಬ್ಲ್ಯೂ ಬಲ್ ತಗೋರಿ ಅಂತಾರೆ. ಎ ಡಬ್ಲ್ಯೂ ಸಾಬ್ರು ಎಲ್ಲಿಂದ ಕೊಡ್ತಾರೆ ಹೇಳಿ ಸರ್? ಎ ಡಬ್ಲ್ಯೂ ಸಾಬ್ರು ಅವ್ರ ಕೆಳಗೆ ಕೆಲಸ ಮಾಡೋರು, ಪರ್ಮನೆಂಟ್ದವ್ರು ಹಿಂಗೆ ಹೇಳಿನ ಬಾದು ಎ ಡಬ್ಲ್ಯೂ ಬಿ ಸಾಬ್ರು ನಮ್ಮ ಸಂಗಟ್ಯಾರ.
ಅವ್ರ ಬಗ್ಗೆದಾಗ ಭೀ ಅಂದ್ರೆ ನೀ ಎ ಡಬ್ಲ್ಯೂ ಮನುಷ್ಯ ಇದ್ದಪ್ಪ, ಅವ್ರ ಬಲ್ ಹೋಗಿ ಪೇಮೆಂಟ್ ಕೇಳು, ಇವ್ರ ಬಲ್ ಕೇಳು, ಈ ಥರ ಮಾತಾಡ್ತಾರೆ. ಎಲ್ಲರೂ ದುಡಿಯೋದು ಒಂದೇ ಸರ್, ಎಲ್ಲರೂ ದುಡಿಯೋದು.
ಅಂದ್ರೆ ಕೆಲಸ ಮಾಡಿದ್ರೆ ತಾರತಮ್ಯ ಮಾಡ್ಲತ್ತಾರ ಬ್ಯಾಂಕಿನ ಅಧಿಕ
ಹಾಂ ಹಾಂ ಸರ್, ಮೇಲಧಿಕಾರಿ ಇದೇ ಮಾಡತ್ತಾರೆ ಅವರು.
ಮೇಲಧಿಕಾರಿಗಳು.
ನೀವು ಅವ್ರ ಬಲ್ ಹೋಗಿ ಮಾಡ್ತೀರಿ, ಅವ್ರಿಗೆ ಕೇಳಬೇಕು ಪೇಮೆಂಟು, ಅವ್ರು ಹೇಳಿಂದ ಕೇಳ್ತೀರಿ ಅಂದ್ರೆ ಅವ್ರಿಗೆ ಕೇಳೋರ ಹತ್ತಾರ. ನಾ ಭೀ ನಿಮ್ಮ ಅಪ್ಲೇನೆ ದುಡಿಯವಪ್ಪ, ನಿಮಗೆ ಕೆಲಸ ತೆಕ್ಕೊಳಕ್ಕೆ ಇಕ್ಕೊಟ್ರ ನನಗೆ ನನಗೆ ನಿಮಗೆ ಪೇಮೆಂಟ್ ಕೊಡು ಅಂತ ಇಕ್ಕೊಡಿಲ್ಲ. ನೀವು ಭೀ ಕೆಲಸ ಮಾಡತ್ತೀರಿ, ನಿಮಗೆ ಭೀ ಪೇಮೆಂಟ್ ಬರಬೇಕು. ನಾ ಭೀ ಕೆಲಸ ಮಾಡ್ತಾ ನಾ ಮಾಡ್ರೆ ನನಗೆ ಬರ್ತದೆ ಅಂತ ಅಷ್ಟು ಹೇಳ್ತಾರೆ ಸರ್.
ಹೆಸರು ಸಚಿನ್, ತಂದೆ ವೈಜನಾಥ್ ಅಂತ. ನಾನು ಇಲ್ಲಿ W T P supervisor cum lab technician ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸುಮಾರು ಎಂಟು ತಿಂಗಳಿಂದ ನಾವು ಇಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಟೋಟಲ್ ನಮ್ಮದು ಸ್ಟಾಫು ಐವತ್ನಾಲ್ಕು ಸ್ಟಾಫ್ ಇದೆ. ಐವತ್ನಾಲ್ಕು ಸ್ಟಾಫಿಗೆ ಎಂಟು ತಿಂಗಳಿಂದ ಎಂಟು ತಿಂಗಳಲ್ಲಿ ಒಂದು ತಿಂಗಳು ಸ್ಯಾಲ್ರಿ ಆಗಿದೆ. ಆ ಏಳು ತಿಂಗಳು, ಇನ್ನೂ ಏಳು ತಿಂಗಳು ಸ್ಯಾಲ್ರಿ ಇನ್ನೂ ತನಕ ಅವರು ಕೊಟ್ಟಿಲ್ಲ. ಪ್ರತಿಯೊಂದು ಮೇಲಧಿಕಾರಿಯವರಿಗೆ ಅವರು ಹೋಗಿ ಮೀಟ್ ಮಾಡಿ, ಸರ್, ಈ ಥರ ನಮಗೆ ಪ್ರಾಬ್ಲಮ್ ಆಗ್ತಾಯಿದೆ, ನಮ್ಮ ಫ್ಯಾಮ್ಲಿಗೆ ಪ್ರಾಬ್ಲಮ್ ಆಗ್ತಾಯಿದೆ, ಪ್ರತಿಯೊಬ್ಬರು ಎಲ್ಲ ಭಾಳಷ್ಟು ದುಡ್ಡಿನ ಅವಸರ ಇದೆ, ಭಾಳಷ್ಟು ಪ್ರ ಪ್ರತಿಯೊಂದು ಕಡೆ ನಮಗೆ ಸಮಸ್ಯೆ, ಊಟ ತಿನ್ನೋಕ್ಕೆ ಸಮಸ್ಯೆ, ಪ್ರತಿಯೊಂದು ಕಿರಾಣಿ ಕಿರಾಣಿ ತರೋಕ್ಕೆ ಸಮಸ್ಯೆ, ಮಕ್ಳಿಗೆ ಸ್ಕೂಲ್ ಹಾಕೋಕ್ಕೆ ಸ್ಕೂಲ್ನಲ್ಲಿ ಫೀಸ್ ಕಟ್ಟೋಕ್ಕೆ ಸಮಸ್ಯೆ, ಪ್ರತಿಯೊಂದರಲ್ಲಿ ಸಮಸ್ಯೆ ಆಗ್ತಾಯಿದೆ. ಅದರಲ್ಲಿ ಮತ್ತೊಂದು ಏನಂತಂದರೆ, ಇವರು ಬೇರೆಯವ್ರ ಹತ್ರ ದುಡ್ಡು ತೊಗೊಂಡ್ಬಿಟ್ಟು ಏನಂತಾರೆ ಬಾಕಿ ಅಂತಾರೆ, ಬಾಕಿ ತೊಗೊಂಡ್ಬಿಟ್ಟು ಇವ್ರು ಕಟ್ತಾಯಿದ್ದಾರೆ. ಅವ್ರು ಬಾಕಿ ಕೊಡೋರು ಎಷ್ಟು ದಿವಸ ಕೊಡ್ತಾರೆ? ಭಾಳಷ್ಟು ಕಷ್ಟ ಆಗ್ತಾಯಿದೆ ಪ್ರತಿಯೊಬ್ಬರಿಗೆ. ಈ ಐವತ್ನಾಲ್ಕು ಜ ಐವತ್ನಾಲ್ಕು ಜನ ಐವತ್ನಾಲ್ಕು ಜನರಿಗೆ ಏಳು ತಿಂಗಳಿಂದ ಸ್ಯಾಲ್ರಿ ಆಗಿಲ್ಲ. ಯಾವತ್ತಿನ ತನಕ ಏಳು ತಿಂಗಳದ್ದು ಸ್ಯಾಲ್ರಿ ನಮಗೆ ಹಾಕಲ್ಲ, ಅವತ್ತಿನ ತನಕ ನಾವು ಸಪ್ಲೈ ಆನ್ ಮಾಡೋದಿಲ್ಲ. ಅದರಲ್ಲಿ ಮತ್ತೊಂದು ಏನಂತಂದರೆ, ನಾವು ಟೈಮ್ ಕೊಡ್ತೀವಿ, ಈ ಥರ ಎಲ್ಲ ಆಗಿಬಿಟ್ಟಿದೆ. ಹದಿನೈದು ದಿವಸ ಟೈಮು, ಇಪ್ಪತ್ತು ದಿವಸ ಟೈಮು, ಒಂದು ತಿಂಗಳು ಟೈಮು, ಪ್ರತಿಯೊಂದು ಆಗಿಬಿಟ್ಟಿದೆ. ಅದಾದ ನಂತರನೂ ಇನ್ನೂ ನಮಗೆ ಸ್ಯಾಲ್ರಿ ಸಿಕ್ಕಿಲ್ಲ. ನಮಗೆ ಇವಾಗ ಸ್ಯಾಲ್ರಿ ಕ್ರೆಡಿಟ್ ಆದ ನಂತರನೇ ನಾವು ಮುಂದಿನ ಕೆಲಸ ಸ್ಟಾರ್ಟ್ ಮಾಡ್ತೀವಿ.
ಸರ್ ಪ್ರೇಮ್ ಸಾಗರ್ ಅಂತ. ಸುಮಾರು ಮಹಾನಗರ ಪಾಲಿಕೆಯಲ್ಲಿ ನಮ್ಮ ಎಲ್ಲ ಕ ಸಿಬ್ಬಂದಿಗಳೆಲ್ಲ ವರ್ಕ್ ಮಾಡ್ತಾಯಿದ್ದೇವೆ. ಸುಮಾರು ಎಂಟು ತಿಂಗಳಾಯ್ತು, ಯಾರಿಗೂ ಪೇಮೆಂಟ್ ಹಾಕಿಲ್ಲ, ಏನಿಲ್ಲ, ರೆಸ್ಪಾನ್ಸ್ ಇಲ್ಲ, ಏನಿಲ್ಲ. ಎಲ್ಲರ ಕಡೆ ಹೋಗಿ ಬಂದೆವು, ಎಮ್ ಎಲ್ ಎ ಆಗಲಿ, ಎಮ್ ಪಿ ಆಗಲಿ, ಯಾರ್ಯಾರು ಡಿ ಸಿ ಮೇಡಮ್ ಅವ್ರಿಗೆ ಎಲ್ಲರಿಗೆ ಭೇಟಿ ಆದೆವು. ಅವ್ರು ಏನಂತಾರೆ, ನೀವು ಕಲೆಕ್ಷನ್ನೇ ಮಾಡಿಲ್ಲ, ನಿಮ್ಮ ಅಮೌಂಟ್ ನಮಗೆ ಖುನ ಇಲ್ಲ, ನೀವು ಯಾರು ಅಂತ ಕೇಳಕತ್ತಾರೆ ಮೇಡಮ್ ಅವ್ರು ಅದನ್ನು. ಅದಕ್ಕೆ ನಾವು ಸುಮಾರು ಎರಡು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಖಾಲಿ ನಾವು ಸಿಕ್ಸ್ ಮಂತ್ದಾಗ ನಾವು ಜಮಾ ಮಾಡಿದ್ದೆವು. ಅದು ಯಾ ಏನು ನಮ್ಮ ನಂಬಲ್ಲಿ ಒಂದು ಮೀಟ್ರ್ ನೀರಿನ ಟ್ಯಾಕ್ಸ್ ಅದು ನಮ್ಮ ಹತ್ರ ಮೀಟ್ರ್ ಇಲ್ಲ, ಮೀಟ್ I D card ಇಲ್ಲ, ಏನಿಲ್ಲ.
ಟ್ಯಾಕ್ಸ್, ನೀರಿನ ಟ್ಯಾಕ್ಸ್.
ರೆಗ್ಯುಲರ್ ನಾವು ಡ್ಯೂಟಿ ಮಾಡ್ತೀವಿ, ಅವ್ರು ನಮಗೆ ಖುನ ಹಿಡಿತಾರೆ, ಪೇಮೆಂಟ್ ಕೊಡ್ಲತ್ತಾರ. ಅದು ತಂದು ಯಾವ ರೀತಿ ಅವ್ರು ಕೊಟ್ರೆ ಅದೇ ರೀತಿ ನಾವು ಆಫೀಸ್ಲಾಗ ಕಟ್ಲತ್ತೇವು. ಎಲ್ಲರೂ ಸುಮಾರು ಹನ್ನೊಂದು ಜನ ನಾವು ಮೀಟ್ರ್ ರೈಡರ್ಸ್ಗಳು ವರ್ಕ್ ಮಾಡ್ತಾಯಿದ್ದೀವಿ. ಹತ್ತೊಂಬತ್ತು ಟಾಕಿ ಅವ ರೀ. ಸುಮಾರು ಇವತ್ತು ನಿನ್ನೆ ಬಂದ್ ಮಾಡೀವಿ, ಇವತ್ತು ಎಲ್ಲರೂ ಫೋನ್ ಹಚ್ಚಿ ಕೇಳ್ತಾ ಇದ್ದಾರೆ ಕಸ್ಟಮರ್, ಯಾಕಪ್ಪ ಪೇಮೆಂಟ್ ಇದು ಕ್ಯಾಶ್ ಒಯ್ಲಕ್ಕೆ ಬರ್ತೀನಿ, ನೀರು ಯಾಕೆ ಬಿಡ್ಲತ್ತಿಲ್ಲ ಟೈಮಿಗೆ ಟೈಮಿಗೆ ಅಂತಂದು. ಅವ್ರಿಗೆ ಏನಂತ ಉತ್ತರ ಕೊಡ್ಬೇಕು ನಮಗೆ ಖುನ ಆಗ್ತಿಲ್ಲ. ನಮ್ಮ ಕಷ್ಟ ಯಾರು ಕೇಳಬೇಕು? ನೀವೆಲ್ಲ ಪೇಮೆಂಟ್ ಕೊಟ್ಟರೆ ಅವ್ರಿಗೆ ನೀರು ಹೋಯ್ತಾವೆ. ನೀವು ಇವತ್ತು ಪೇಮೆಂಟ್ ಹಾಕಿರಿ, ನಾಳೆ ನೀರು ಹೋಯ್ತಾವೆ ಅಷ್ಟೇ. ಅದರಿಂದ ಏನು ನಮಗೆ ಹೆಚ್ಚಿಗೆ ಯಾರಿಗೇನು ಕೇಳಪ್ಲೇ ಇಲ್ಲ. ಪೇಮೆಂಟ್ ಹಾಕಿರಿ, ನೀರು ಬಿಡ್ತೇವೆ, ಆಯ್ತು ರೀ.